ನಮಸ್ಕಾರ ಸ್ನೇಹಿತರೆ, Media Suddi ಚಾನಲ್ಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ಕುಬೇರನಿಂದ ಆಶೀರ್ವಾದ ಪಡೆದ ರಾಶಿಗಳು ಯಾವ ರಾಶಿಗಳು, ಯಾವ ರಾಶಿಗಳಲ್ಲಿ ಹುಟ್ಟಿದರೆ ಕುಬೇರನಿಂದ ಆಶೀರ್ವಾದ ಸಿಗುತ್ತದೆ, ಅವರಿಗೆ ಯಾವಾಗಲೂ ಹಣಕಾಸಿನ ತೊಂದರೆನೇ ಆಗೋದಿಲ್ಲ, ಹಾಗಿದ್ದರೆ ಯಾವ ರಾಶಿಯಲ್ಲಿ ಕುಬೇರನ ಅನುಗ್ರಹ ಇರುತ್ತದೆ ಅಂದ್ಬಿಟ್ಟು ಈಗ ಒಂದೊಂದಾಗಿ ಫುಲ್ ಡೀಟೇಲ್ಸಾಗಿ ಈಗ ತಿಳಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಆಗಿದ್ದರೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ವೀಕ್ಷಕರೇ ನೋಡಿ, ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳ ಚಲನೆ ಹಾಗೂ ನಕ್ಷತ್ರಗಳ ಚಲನೆಯನ್ನು ಬಹಳ ಮುಖ್ಯ ಎಂದು ವಿವರಿಸಲಾಗಿದೆ. ಹಾಗೆ ಕೆಲವೊಂದು ಗ್ರಹಗಳ ನಿರ್ದಿಷ್ಟ ಸಮಯದಲ್ಲಿ ಹಲವು ರೀತಿ ಯೋಗಗಳಿಗೆ ಕಾರಣವಾಗುವುದು ಸಹ ನೋಡಬಹುದು. ಹಲವು ದೇವರ ಆಶೀರ್ವಾದದಿಂದ ಗ್ರಹಗಳು ಹಲವು ರೀತಿಯ ಲಾಭಗಳಿಗೆ ಕಾರಣವಾಗುವುದು ಸಹ ಸಹಜ. ಇನ್ನು ನೋಡಿ ವೀಕ್ಷಕರೇ, ಇನ್ನು ಯಾವ ಗ್ರಹಗಳು ಕುಬೇರ ದೇವರ ಆಶೀರ್ವಾದ ಪಡೆಯುತ್ತಾರೋ ಅವರು ಜೀವನದಲ್ಲಿ ಹಣಕಾಸು ಸಮಸ್ಯೆಗಳಿಗೆ ಎಂದಿಗೂ ತೊಂದರೆಯಾಗುವುದಿಲ್ಲ. ಅವರ ಬಳಿ ಯಾವಾಗಲೂ ಲಕ್ಷ್ಮೀದೇವಿ ಕಳಕಳೆಯಾಗಿ ನಿಂತಿರುತ್ತಾಳೆ. ಹಾಗೆ ಜೀವನದ ಉದ್ದಕ್ಕೂ ಅವರಲ್ಲೂ ಹಲವು ರೀತಿಯ ಯಶಸ್ಸು, ಆರ್ಥಿಕ ಸ್ವಾವಲಂಬನೆ, ವ್ಯವಹಾರ ಪ್ರಗತಿಯಂತಹ ಲಾಭಗಳಿಗೆ ಕಾರಣವಾಗುತ್ತದೆ. ಅವರಲ್ಲಿ ಸಂಪತ್ತಿನ ಹಣ ಒಳೆಯೇ ಹರಿದು ಬರ್ತಾ ಇರ್ತೈತೆ. ಹೌದು ನೋಡಿ, ಕುಬೇರ ಆಶೀರ್ವಾದ ಪಡೆದರೆ ಎಲ್ಲವೂ ನೀವು ಅಂದುಕೊಂಡಂತೆ ನಿಮ್ಮ ಅದೇ ರೀತಿಯಲ್ಲಿ ನಡೆಯುತ್ತಿರುತ್ತದೆ. ಅದರಲ್ಲೂ ವೈಭವ ಜೀವನ ಅಂದರೆ ಐಷಾರಾಮಿ ಕಾರಿರಬಹುದು, ಐಷಾರಾಮಿ ಮನೆ ಇರಬಹುದು, ತುಂಬ ದೊಡ್ಡತನದಲ್ಲಿ ಇವರು ನಿಮ್ಮ ಜೀವನದಲ್ಲಿ ನೀವು ಕುಬೇರನ ಆಶೀರ್ವಾದ ಪಡೆದರೆ ಅನುಭವಿಸುತ್ತೀರಿ. ಲಕ್ಷ್ಮಿ ಮತ್ತು ಕುಬೇರನ ಆಶೀರ್ವಾದ ಪಡೆಯುವುದು ಆದರೆ ಜೀವನದ ಪೂರ್ತಿ ಸುಖ ಜೀವನ ನಡೆಸಲಾಗುತ್ತದೆ. ಕುಬೇರನನ್ನು ಹಿಂದೂ ಶಾಸ್ತ್ರದಲ್ಲಿ ಧನಲಾಭಕ್ಕೆ ಸಂಪತ್ತು ಲಾಭ ತರುವಂತಹ ದೇವರೆಂದು ಪರಿಗಣಿಸಲಾಗಿದೆ. ಕುಬೇರ ದೇವರನ್ನು ಯಕ್ಷರಾಜ ಎಂದು ಕೂಡ ಕರೆಯುತ್ತಾರೆ. ಹಾಗಾದರೆ ಯಾವೆಲ್ಲ ರಾಶಿಯವರು ಕುಬೇರನ ಆಶೀರ್ವಾದ ಪಡೆಯುತ್ತಾರೆ, ಯಾರಿಗೆಲ್ಲ ಕುಬೇರನಿಂದ ಲಾಭವಾಗುತ್ತದೆ ಎಂಬುದನ್ನು ನಾವಿಂದು ಈಗ ನಿಮಗೆ ಒಂದೊಂದಾಗಿ ತಿಳಿಸಿಕೊಡ್ತೀನಿ. ಈ ನೋಡಿ, ಇದರಲ್ಲಿ ನಿಮ್ಮ ರಾಶಿ ಇರಬಹುದೇನೋ, ಪೂರ್ತಿ ವಿಡಿಯೋ ನೋಡಿ, ಆಗಲೇ ನಿಮಗೆ ಅರ್ಥ ಆಗೋದು. ಹಾಗಿದ್ರೆ ಬನ್ನಿ ವೀಕ್ಷಕರೇ, ಮೊದಲನೇದಾಗಿ ಮೇಷರಾಶಿ. ಹೌದು ನೋಡಿ, ಮೇಷರಾಶಿಯ ಮೇಲೆ ಕುಬೇರನ ಆಶೀರ್ವಾದ ಯಾವಾಗಲೂ ಇರಲಿದೆ. ಅವರು ಶಾಂತ ಸ್ವಭಾವ, ಸ್ಥಿರ ಮತ್ತು ಸಮರ್ಷಿತ ಭಾವ ಹೊಂದಿರುವವರು. ಅವರ ರಾಶಿಯ ಅಧಿಪತಿ ಕೂಡ ಶುಕ್ರ. ಶುಕ್ರನು ಸಹ ಐಶ್ವರ್ಯ, ಸೌಂದರ್ಯ ಲಾಭಗಳಿಗೆ ಕಾರಣವಾಗುತ್ತದೆ. ಹೀಗಾಗಿ ಮೇಷರಾಶಿಯವರು ಯಾವಾಗಲೂ ಹಣಕಾಸಿನ ಸಮಸ್ಯೆಗೆ ತುತ್ತಾಗುವುದಿಲ್ಲ. ಈ ಸಮಸ್ಯೆ ಇದ್ದರೂ ಕೆಲವು ತಾತ್ಕಾಲಿಕ ಅಷ್ಟೇ. ಅವರು ಬೇಡಿದ್ದನ್ನು ಲಕ್ಷ್ಮೀದೇವಿ ಹಾಗೆ ಕುಬೇರನು ನೀಡಲಿದ್ದಾನೆ. ಇದರಿಂದ ಮೇಷರಾಶಿಯವರ ಆರ್ಥಿಕ ಸಮಸ್ಯೆಗಳು ದೀರ್ಘಕಾಲವಾಗಿ ಉಳಿಯುವುದಿಲ್ಲ. ಹಾಗೆ ಅವರಲ್ಲಿ ಸಮಸ್ಯೆಗಳು ತರುವುದಿಲ್ಲ. ನಿಮ್ಮ ಎಲ್ಲ ಆರ್ಥಿಕ ಕ್ಷೇತ್ರಗಳು ನಿಮಗೆ ಧನಾತ್ಮಕವಾಗಿರುತ್ತದೆ. ಆಗ ಹಣಕಾಸು ಪ್ರಗತಿ ನೋಡುತ್ತೀರಿ. ಹಾಗೆ ನಿಮ್ಮ ಉಳಿತಾಯಗಳಲ್ಲಿ ನಿಮಗೆ ಲಾಭವಾಗುವುದು ನೋಡಬಹುದು.
ಹಾಗೆ ಇನ್ನೊಂದು ರಾಶಿ ನೋಡುವುದಾದರೆ ಕರ್ಕಾಟಕ ರಾಶಿ. ಹೌದು ವೀಕ್ಷಕರೇ, ಕರ್ಕಾಟಕ ರಾಶಿಯವರಿಗೆ ಕುಬೇರನಿಂದ ಬಹಳ ಆಶೀರ್ವಾದ ಪಡೆಯುತ್ತಾರೆ. ಕರ್ಕ ರಾಶಿಗೆ ಚಂದ್ರ ಅಧಿಪತಿ, ಹೀಗಾಗಿ ಕುಬೇರ ಹಾಗೂ ಚಂದ್ರನ ಆಶೀರ್ವಾದ ಪಡೆಯುವ ಕಾರಣ ಲಾಭ ಹೆಚ್ಚಾಗುತ್ತದೆ. ನಿಮಗೆ ಅಗತ್ಯ ಬಿದ್ದಾಗಲೆಲ್ಲ ಹಣಕಾಸು ಹೊಂದಿಕೆಯಾಗುತ್ತದೆ. ಅದರಲ್ಲೂ ಕಷ್ಟದ ಪರಿಸ್ಥಿತಿಯಲ್ಲಿ ಕೂಡ ನೀವು ಬಯಸಿದ ಸಮಸ್ಯೆಗೆ ಹಣ ಒದಗಿ ಬರಲಿದೆ. ನಿಮಗೆ ಹಣಕಾಸಿನ ಕೊರತೆ ಕಾಡುವುದಿಲ್ಲ. ಹಾಗೆ ನೀವು ಸಮಾಜಮುಖಿ ಕೆಲಸಗಳು, ದಾನ ಧರ್ಮ ಮಾಡಲು ಮುಂದೆ ಇರುತ್ತೀರಿ. ನಿಮ್ಮಲ್ಲಿ ಆಧ್ಯಾತ್ಮಿಕ ಕೃಷಿ ಮತ್ತು ಹೆಚ್ಚು ನೀವು ಹಣವನ್ನು ಬಹಳ ಗೌರವಯುತವಾಗಿ ಬಳಸಲು ಇಚ್ಛಿಸುತ್ತೀರಿ. ಮತ್ತೊಂದು ರಾಶಿ ನೋಡುವುದಾದರೆ ವೀಕ್ಷಕರೇ, ತುಲಾ ರಾಶಿಯವರು. ಹೌದು ನೋಡಿ, ಯಾರೆಲ್ಲ ತುಲಾ ರಾಶಿಯವರಿದ್ದಾರೆ ನಿಮಗೂ ಕೂಡ ಯಾವಾಗಲೂ ಕುಬೇರನ ಅನುಗ್ರಹ ಪಡೆಯುತ್ತೀರಿ. ತುಲಾ ರಾಶಿಯವರು ಶುಕ್ರನಿಂದ ಆಲ್ಪಡುವುದು ಕುಬೇರನ ಆಶೀರ್ವಾದಕ್ಕೆ ಕಾರಣವಾಗುತ್ತದೆ. ನಿಮ್ಮ ಆಲೋಚನೆಗಳಲ್ಲಿ ಪ್ರಬದ್ಧತೆ ಇರಲಿದೆ. ಹೀಗಾಗಿ ನೀವು ಯಾವುದೇ ದೊಡ್ಡ ಖರ್ಚುಗಳು ಮಾಡುವಾಗ ಹಣದ ಹರಿವು ಚೆನ್ನಾಗಿ ಇರಲಿದೆ. ಅದರಲ್ಲೂ ಐಷಾರಾಮಿ ವಸ್ತುಗಳ ಖರೀದಿಗಾಗಿ ನೀವು ಹಣವನ್ನು ಬಹುಬೇಗ ಗಳಿಸುತ್ತೀರಿ. ನಿಮ್ಮ ಸತ್ಯ ನ್ಯಾಯದ ಕಡೆಯಿಂದ ಎಲ್ಲರ ಪ್ರೀತಿ ಪ್ರೀತಿಗೆ ಪಾತ್ರರಾಗುತ್ತೀರಿ. ಹೌದು ವೀಕ್ಷಕರೇ, ಮತ್ತೊಂದು ರಾಶಿ ನೋಡುವುದಾದರೆ ಧನುಸ್ಸು ರಾಶಿ. ಧನುಸ್ಸು ರಾಶಿಯವರು ಧೈರ್ಯಶಾಲಿಗಳು, ದೂರದೃಷ್ಟಿ ಉಳ್ಳವರು ಮತ್ತು ಸ್ವಾಭಾವಿಕ ಧಾರ್ಮಿಕರು. ನೀವು ಗುರುವಿನ ಆಶೀರ್ವಾದ ಪಡೆದರೂ ಹೀಗಾಗಿ ನಿಮ್ಮಲ್ಲಿ ಹಣಕಾಸು ಸಮಸ್ಯೆಗಳು ತಲೆದೂರುವುದಿಲ್ಲ. ಹಾಗೆ ಆಸ್ತಿ ವಿಚಾರವಾಗಿ ನಿಮಗೆ ಯಾವಾಗಲೂ ದೊಡ್ಡ ಯಶಸ್ಸು ಸಿಗುತ್ತದೆ. ನಿಮ್ಮ ನೈತಿಕ ಶಕ್ತಿ ನಿಮ್ಮ ಯಶಸ್ವಿಗೆ ಕಾರಣವಾಗುತ್ತದೆ. ನಿಮ್ಮಲ್ಲಿ ಕಷ್ಟದ ಸಮಯದಲ್ಲಿ ಆಪ್ತರಿಂದಾಗಲಿ ಅಥವಾ ಕುಟುಂಬಸ್ಥರಿಂದಾಗಲಿ ನಿಮಗೆ ಹಣಕಾಸಿನ ಲಾಭ ಹೆಚ್ಚಾಗಿ ಪಡೆಯುತ್ತೀರಿ. ನೋಡಿ ವೀಕ್ಷಕರೇ, ಈ ರಾಶಿಯಲ್ಲಿ ಯಾರೆಲ್ಲ ಜನಿಸಿದ್ದೀರಾ ನಿಮಗೆ ಒಂದಲ್ಲ ಒಂದು ಸರ್ತಿ ಹಣಕಾಸಿನ ಸಮಸ್ಯೆ ಆದರೂ ಅದು ತಾತ್ಕಾಲಿಕವಾಗಿ ಮಾತ್ರ ಇರುತ್ತದೆ. ಏಕೆಂದರೆ ನಿಮಗೆ ಲಕ್ಷ್ಮೀದೇವಿ ಮತ್ತು ಕುಬೇರನ ಅನುಗ್ರಹ ಇರು ಯಾವಾಗಲೂ ಇರುತ್ತದೆ. ಹಾಗಾಗಿ ನೀವು ಈ ರಾಶಿಯಲ್ಲಿ ಯಾರೆಲ್ಲ ಇದ್ದೀರಾ ದಯವಿಟ್ಟು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಹಾಗೆ ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ನಮ್ಮ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ ಮತ್ತು ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. Thank you, ಧನ್ಯವಾದಗಳು.